Hi friends, welcome back to Jyothiram Kannada vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನಿವತ್ತು ಈವ್ನಿಂಗ್ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ನಾನಿಲ್ಲಿ ಕಾಫಿ ಮಾಡ್ತಾಯಿದ್ದೀನಿ. ಫ್ರೀಯಾಗಿ ಇನ್ಸ್ಟೆಂಟ್ ಕಾಫಿ ಬಂದಿತ್ತು, ಅದನ್ನು ಮಾಡ್ತಾಯಿದ್ದೀನಿ. ಇವಾಗ ಸ್ವಲ್ಪ ಮಳೆ ಬಂತಲ್ಲ, ಕುಡಿಯೋಣ ಅಂತ.
ಕುತ್ತಿದ ಜಾಗದಲ್ಲಿ ಕಾಫಿ.
ಲೈಟಾಗಿ ಮಾಡಿದ್ದೀನಿ. ಕೂತಿರೋ ಜಾಗದಲ್ಲೇ ಕೂತಿರೋ ಜಾಗದಲ್ಲೇ ಇನ್ಸ್ಟೆಂಟ್ ಕಾಫಿ ರೆಡಿ.
ಕಾಫಿ ಪುಡಿ ತೋರ್ಸಮ್ಮ.
ಈ ಕಾಫಿ ಪೌಡ್ರ್ ಹೆಸರೇನು ಗೊತ್ತಾ?
ಚಪ್ಪಲಿ ಚೆನ್ನಾಗಿಲ್ಲ.
ಎಕ್ಸ್ಟ್ರಾ.
ಕಾಂಟಿನೆಂಟ್
ಫ್ಲಿಪ್ಕಾರ್ಟಲ್ಲಿ ಫ್ರೀ ಬಂದಿರೋದು ಒಂದು ರೂಪಾಯಿಗೆ.
ಕಾನ್ Continental extra Marwari coffee.
ಸಾಕು, ಇದು ಲೋಟ.
ಹ್ಮ್ ಇವಾಗ ಒಯ್ತೈತೆ.
ಒಳ್ಳೆ ಕಾಡಲ್ಲಿ ಇರ್ತಾರಲ್ಲ, ಕಾಡಲ್ಲಿ
ಇಲ್ಲಿ ಇಡ್ಮೇಲೆ ಉಯ್ಯೋದ್ನ ಅಲ್ಲಲ್ಲ,
ಮತ್ತೆ
ಕಾಡಲ್ಲಿ ಕಾಡಲ್ಲಿ ಇರ್ತಾರ ಕಾಡಲ್ಲಿ ಇರ್ತಾರಲ್ಲ
ಇಲ್ಲಿ ಹಿಡ್ಕೋ, ಅವಾಗ
ಇರಮ್ಮ.
ಅವ್ರು ಹಿಂಗೆ.
ಕಾಣ್ತದ.
ಹ್ಞೂ.
ಹಂಗೆ ಮೇಲಕ್ಕೆ ಬರಬೇಕು.
ಮೇಲೆ ಬರ್ತಾ ಇದ್ದೀನಿ. ಸಾಕು. ಇರಮ್ಮ. ಅಪ್ಪು. ಮಾಡೋದು.
ಸೂಪರ್ ಕಾಫಿ ಅಂತ ಹೇಳಕ್ಕಾಗಲ್ಲ, ಇವಾಗ ಟೇಸ್ಟ್ ಮಾಡಬೇಕು. ಇದು ಫ್ರೀಯಾಗಿ ಬಂದಿರೋದು, ಹೇಗಿದೆ ಅಂತ ಗೊತ್ತಿಲ್ಲ. ಇನ್ಸ್ಟೆಂಟ್ ಕಾಫಿ ನಾನಿವಾಗ ಕುಡಿದ್ಬಿಟ್ಟು ಹೇಳ್ತೀನಿ. ಚೆನ್ನಾಗಿದೆ, ಆದರೆ ಫ್ಲೇವರ್ ಇಲ್ಲ, ಆ ಒಂದು ಕಾಫಿ ಘಮ ಇಲ್ಲ ಇದರಲ್ಲಿ. ಟೇಸ್ಟ್ ಚೆನ್ನಾಗಿದೆ, ಆದರೆ ಕಾಫಿದು ಘಮ ಇಲ್ಲ, ಆ ಒಂದು ಸ್ಮೆಲ್ ಇಲ್ಲ, ಕಾಫಿದ ಅದು ಆರೋಮ ಬರುತ್ತಲ್ಲ ಅದು ಇಲ್ಲ ಇದರಲ್ಲಿ.
ಅವರು
ಆದರೆ ಚೆನ್ನಾಗಿದೆ ಕಾಫಿ. ಇದ್ರ ಹೆಸರು ಎಕ್ಸ್ಟ್ರಾ. ತಗೊಂಬ ತೋರ್ಸೋಣ.
ಎಕ್ಸ್ಟ್ರಾ ಎದ್ದೇಳಕ್ಕಾಗಲ್ಲ ಇವಾಗ.
ಸರಿ ತಗೊಂಬ. ಈಗ ನೀರು ಬಿಡ್ಬೇಕು ಅನಾ.
ಹ್ಞೂ.
ನಾವು ಯಾವಾಗಲೂ ಲೆವಿಸ್ಟಾ ಕಾಫಿ ಕುಡಿಯೋದು, ಆದರೆ ಈ ಸರ್ತಿ ನಮ್ಮದು ಲೆವಿಸ್ಟಾ ಇದೆ. ಆದರೆ ಇವಾಗ ಫ್ಲಿಪ್ಕಾರ್ಟಲ್ಲಿ ರೇಷನ್ ಬುಕ್ ಮಾಡಿದ್ದಕ್ಕೆ ಇದು ಫ್ರೀ ಕೊಟ್ಟಿದ್ದಾರೆ, ಎಕ್ಸ್ಟ್ರಾ ಅಂತ ಇದ್ರ ಹೆಸರು. ಇದ್ರದ್ದು ಎಷ್ಟು ಪ್ರೈಸ್ ಗೊತ್ತಾ?
Continental extra.
ಇಪ್ಪತ್ತು ಗ್ರಾಮ್ ಇದೆ ಇದು. Twenty grams eighty rupees. Twenty ಗ್ರಾಮ್ದು eighty rupees ಇದು. ಇದು ನಮಗೆ ಒಂದು ರೂಪಾಯಿಗೆ ಬಂದಿದೆ ಫ್ಲಿಪ್ಕಾರ್ಟಲ್ಲಿ. ಅದಕ್ಕೆ ಇದು ಟೇಸ್ಟ್ ಮಾಡೋಣ, ಯಾವ ರೀತಿ ಇರುತ್ತೆ ಇನ್ಸ್ಟೆಂಟ್ ಕಾಫಿ ಅಂತ ಟೇಸ್ಟ್ ಮಾಡ್ತಾ ಇದ್ದೀವಿ. ಚೆನ್ನಾಗಿದೆ ಕಾಫಿ ಮಾತ್ರ, ಸಖತ್ತಾಗಿದೆ, ಆದರೆ ಸ್ಮೆಲ್ ಇಲ್ಲ.
ಇದು ಕಾಫಿ ಮಾಡಿದ್ರೆ ಯಾರಿಗೂ ಗೊತ್ತಾಗೋದಿಲ್ಲ ನಿಮ್ಮ ಮನೆಯಲ್ಲಿ ಕಾಫಿ ಮಾಡಿದ್ದೀರಾ ಅಂತ, ಯಾರಿಗೂ ಗೊತ್ತಾಗೋದಿಲ್ಲ, ಸ್ಮೆಲ್ಲೇ ಇಲ್ಲ. ಆದರೆ ಟೇಸ್ಟ್ ಚೆನ್ನಾಗಿದೆ. ಕಾಫಿ ಅಂದರೆ ಆ ಒಂದು ಘಮ ಇದ್ರೇನೆ ಕಾಫಿ ಅಂತ ಅನ್ಸ್ಕೊಳ್ಳೋದು.
Pure coffee.
ಏನು ಕಾಣ್ತಿಲ್ಲ.
ಟೇಸ್ಟ್ ಮಾತ್ರ ಚೆನ್ನಾಗಿದೆ. ಆಯ್ತು.
ಆಯ್ತು ಬಾರ.
ನನ್ನ ಮಗಳು ನಾಳೆಯಿಂದ ಟ್ಯೂಷನ್ಗೆ ಹೋಗ್ತಾ ಇದ್ದಾಳೆ. ಟ್ಯೂಷನ್ಗೆ ಹೋಗ್ಬೇಕಲ್ಲ ಅಂತ ಟೆನ್ಷನ್ಗೆ
ಏನೂ ಇಲ್ಲ, ಸುಳ್ಳು ಹೇಳ್ಬೇಡ ನೀನು,
ಏನಕ್ಕೆ ಕಿತ್ಕೊಂಡ್ಬಿಟ್ಟಿ?
ನೋಡಿ ನೋಡಿ ನನ್ನ ಮಗಳು ಟ್ಯೂಷನ್ಗೆ ಹೋಗ್ಬೇಕು ಅಂತ.
ಸುಳ್ಳು ಹೇಳ್ಬೇಡ. ಹ್ಞೂ, ಸುಳ್ಳು ಹೇಳ್ಬೇಡ, ಸುಳ್ಳು ಹೇಳ್ಬೇಡ, ನಿಜಾನೇ ಹೇಳು.
ನಿನ್ನ ಹೇಳ್ತೀನಿ ನಾನು. ಈ ಸತಿ ನೈನ್ತ್ ಪಾಸ್ ಆಗಿ ಟೆಂತಕ್ಕೆ ಹೋಗ್ತಾ ಇದ್ದಾಳೆ, ಅದಕ್ಕೆ ಟ್ಯೂಷನ್ಗೆ ಹಾಕಿದ್ದೀವಿ. ಅಲ್ಲಿ ಸಖತ್ ಟ್ಯೂಷನ್ ಮಾಡ್ತಾರೆ. ಅದನ್ನು ಸೇಮ್ ಸ್ಕೂಲ್ ಥರನೇ ಇರುತ್ತೆ, ಮನೆಯಲ್ಲೆಲ್ಲ ಮಾಡೋದಲ್ಲ, ಅದು ಕೂಡ ಸೇಮ್ ಸ್ಕೂಲ್ ಥರನೇ ಇರುತ್ತೆ. ಅಲ್ಲಿನೂ ಸ್ಕೂಲಲ್ಲಿ ಹೇಗೆ ಪಾಠ ಮಾಡ್ತಾರೋ ಅದೇ ರೀತಿ ಪಾಠ ಮಾಡ್ತಾರೆ, ಎಕ್ಸಾಮ್ ಮಾಡ್ತಾರೆ.
ಟ್ಯುಟೋರಿಯಲ್.
ಚೆನ್ನಾಗಿ ಓದಿದ್ರೆ ಪ್ರೈಸು ಕೊಡ್ತಾರೆ, ಅವಾರ್ಡು ಕೊಡ್ತಾರೆ. ಅದಕ್ಕೆ ಇವಾಗ ಅಲ್ಲಿಗೆ ಹಾಕಿದೀವಿ ಟ್ಯೂಷನ್ಗೆ. ಅದಕ್ಕೆ ಇವಾಗ ಅವಳಿಗೆ ಟೆನ್ಷನ್ ಟೆನ್ಷನ್ ಆಗ್ಬಿಟ್ಟವಳೆ.
ಸುಳ್ಳು ಸುಳ್ಳು ಸುಳ್ಳು.
ಅಯ್ಯೋ ಓದ್ಲಿಲ್ಲ ಅಂದ್ರೆ ಹೊಡಿತಾರೆ, ಬೈತಾರೆ, ಏನು ಏನು ಕೇಳ್ತಾರೆ ಅಂತ ನಾಳೆಯಿಂದ ಕಳ್ಸಕ್ಕೆ ಹೇಳಿದ್ದಾರೆ. ಟೆಂತ್ ಇವಾಗ ಮಂಡೇಯಿಂದ ಸ್ಕೂಲ್ ಸ್ಟಾರ್ಟ್ ಆಗುತ್ತೆ. ಟೆಂತ್ಗೆ ಮಂಡೇ ಬುಕ್ಸ್ ಎಲ್ಲ ಕೊಡ್ತಾರೆ. ಅದಕ್ಕೆ ಆಗಲೇ ಸ್ಟಾರ್ಟ್ ಆಗಿ ಒಂದು ತಿಂಗಳಾಯಿತು, ನಾವೇ ಸ್ವಲ್ಪ ಲೇಟ್ ಆಯಿತು ಸ್ಕೂಲ್ ಸ್ಟಾರ್ಟ್ ಆಗಲಿ ಆಮೇಲೆ ಹಾಕೋಣ ಅಂತ. ಅದಕ್ಕೆ ಇವಾಗ ಮಂಡೇಯಿಂದ ಸ್ಕೂಲ್ ಸ್ಟಾರ್ಟ್ ಆದರೆ ನಾಳೆ ಫ್ರೈಡೇ, ಫ್ರೈಡೇಯಿಂದ ಇವಳು ಟ್ಯೂಷನ್ಗೆ ಹೋಗಬೇಕು. ಅಲ್ಲಿ ಯಾವ ರೀತಿ ಅಂದರೆ ಮಾರ್ನಿಂಗು ಟ್ಯೂಷನ್ ಇರುತ್ತೆ, ಈವ್ನಿಂಗು ಟ್ಯೂಷನ್ ಇರುತ್ತೆ. ಎರಡು ಟೈಮ್ ಟ್ಯೂಷನ್ಗೆ ಹೋಗಬೇಕು. ಎಕ್ಸಾಮ್ ಇದ್ದರೆ ಅಂತೂ ಸಖತ್. ಅಲ್ಲಿ ಟ್ಯೂಷನ್ಗೆ ಹೋದವ್ರು ಎಲ್ಲರೂ ನೈಂಟಿ ಫೈವ್ ಪರ್ಸೆಂಟ್ ಮೇಲೇ ಬರ್ತಾರೆ, ಅಷ್ಟು ಚೆನ್ನಾಗಿ ಪಾಠ ಮಾಡ್ತಾರೆ. ಇವಾಗ ಅಲ್ಲಿ ಹಾಕಿದ್ದೀವಿ ಇವಳನ್ನ ಟ್ಯೂಷನ್ಗೆ. ಅದು ಯಾವುದು ಅಂತ ತೋರಿಸ್ತೀನಿ ರೀ. ಕಾರ್ಡ್ ಕೊಡು,
ಪಬ್ಲಿಷಿಂಗ್ ಆಗ್ತೈತೆ, ಆ ಕಂಪ್ನಿಯವ್ರು ಬಂದಂಗೆ ಆ ಸರು ಬರ್ತಾರೆ ಅಷ್ಟೇ.
ಕಾರ್ಡ್ ಕೊಡು. ವಿಕ್ರಮ್ ಎಜುಕೇಶನಲ್ ಗ್ರೂಪ್ ಅಂತ ನೋಡಿ. ಕಾಣಿಸ್ ಆ ಇವಾಗ ಕಾಣಿಸುತ್ತೆ ನೋಡಿ. ಆ ಇವಾಗ ಕಾಣಿಸುತ್ತೆ ನೋಡಿ. ಇದೇ ಟ್ಯೂಷನ್ನು ಹಾಕಿರೋದು ನಾವು, ವಿಕ್ರಮ್ ಎಜುಕೇಶನಲ್ ಗ್ರೂಪ್ ಅಂತ.
ಸಖತ್ತಾಗಿ ಇಲ್ಲಿ ಪಾಠ ಮಾಡ್ತಾರೆ. State, C B S C, I C S C, first P U C, second P U C, C E T ಬರೆಯೋರಿಗೆ, tenth, ninth ಎಲ್ಲದಕ್ಕೂ ಟ್ಯೂಷನ್ ಮಾಡ್ತಾರೆ. ಸಖತ್ತಾಗಿ ಮಾಡ್ತಾರೆ. ಇಲ್ಲಿ ಸೇರ್ಕೊಂಡವರೆಲ್ಲರೂ ಈ ಸತಿ ಟೆಂತ್ ಅಲ್ಲಿ ಇರೋ ಸ್ಟೂಡೆಂಟ್ಸ್ ಎಲ್ಲ ನೈಂಟಿ ಫೈವ್ ಪರ್ಸೆಂಟ್ ಮೇಲೆ ಬಂದಿದ್ದಾರೆ. ಅಷ್ಟು ಚೆನ್ನಾಗಿರುತ್ತೆ ಇವ್ರದ್ದು ಎಜುಕೇಷನು. ಅದಕ್ಕೆ ನನ್ನ ಮಗಳನ್ನ ಅಲ್ಲಿ ಹಾಕಿದ್ದೀವಿ. ಅದಕ್ಕೆ ಅವಳಿಗೆ ಟೆನ್ಷನ್, ಅಯ್ಯೋ ಹೆಂಗೆ ಹೇಳ್ಕೊಡ್ತಾರೆ ಏನು ಅಂತ. ಅಲ್ವಾ ಚಿಂಟ? ನಾಳೆಯಿಂದ ಹೋಗ್ಬೇಕು ಟ್ಯೂಷನ್ಗೆ. ಓದ್ಯಾ? ಆ ಏನಂದೆ?
ಮತ್ತೆ
ಹೋಗಲ್ಲಂತೆ ಟ್ಯೂಷನ್ಗೆ. ಹೋಗ್ಲಿಲ್ಲ ಅಂದ್ರೆ ಟೆಂತ್ ಹೆಂಗ್ ಪಾಸ್ ಆಗಕ್ಕಾಗುತ್ತೆ?
ಅಲ್ಲ
ನನ್ನ ಮಗನ್ಗೇನು ಅಲ್ಲೇ ಟ್ಯೂಷನ್ಗೆ ಹಾಕಿದ್ದು. ಅವಂದಾಗ್ಲೇ ತ್ರೀ ಇಯರ್ಸ್ ಆಯಿತು. ಇವಾಗ ಇವಳಿಗೆ ಹಾಕ್ಬೇಕು. ನೈನ್ತ್ ಪಾಸ್ ಆಯಿತು, ಇವಾಗ ಟೆಂತ್ಗೆ ಅಲ್ಲಿಗೆ ಇವಾಗೆ ಸ್ಟಾರ್ಟಿಂಗ್ ಹಾಕ್ಬಿಟ್ಟಿದ್ದೀವಿ. ಸ್ಕೂಲು ಟ್ಯೂಷನು ಎಲ್ಲ ಮಾಡಿದ್ರೆ ಸ್ವಲ್ಪ ಚೆನ್ನಾಗಿ ಮಾರ್ಕ್ಸ್ ಬರುತ್ತೆ ಅಂತ ಹಾಕಿದ್ದೀವಿ.
ಇದು
ಎಜುಕೇಷನ್ ತುಂಬ ಚೆನ್ನಾಗಿದೆ. ಮನೆಯಲ್ಲೇ ಕುತ್ಕೊಂಡು ಓದೋ ಬದಲು ಈ ರೀತಿ ಒಳ್ಳೆ ಟ್ಯೂಷನ್ಗೆ ಹಾಕಿದ್ರೆ ಚೆನ್ನಾಗಿ ಮಕ್ಕಳು ಓದ್ತಾರಲ್ವ, ಅದಕ್ಕೆ. ಟ್ಯೂಷನ್ಗೆ ಆ ಸೇರ್ಸಾಯ್ತು, ನಾಳೆಯಿಂದ ಹೋಗ್ಬೇಕು ಅಂತ ಹೇಳಿದ ತಕ್ಷಣನೇ ನನ್ನ ಮಗಳು ಏನು ಮಾಡಿದ್ಲು ಗೊತ್ತಾ?
ಏನಿಲ್ಲ, ಸುಳ್ಳು ಹೇಳ್ಬೇಡ, ನಿಜ.
ಹೇಳದ್ಲ ಹೇಳ ಇವಾಗ ಹೇಳ.
ಜನರ
ಅವಳಿಗೆ ಏ ಹೋದ್ರೆ ಏನು ಕೇಳ್ತಾರೆ, ಹೋದ್ರೆ ಹೆಂಗ್ ಪಾಠ ಮಾಡ್ತಾರೆ, ಹೊಡಿತಾರ ಬೈತಾರ ಅಂತ. ಯಾಕೆ ಹೊಡಿತಾರೆ ಅಲ್ವಾ ಫ್ರೆಂಡ್ಸ್? ಚೆನ್ನಾಗಿ ಓದಿದ್ರೆ ಏನು ಹೊಡಿಯೋದಿಲ್ಲ. ಯಾಕೆ ಹೊಡಿತಾರೆ? ಇಷ್ಟು ದೊಡ್ಡ ಮಕ್ಕಳನ್ನ ಹೊಡಿತಾರಾ? ಹೊಡಿಯೋದಿಲ್ಲ.
ಅವನು ಹೇಳ್ತಾನೆ ನೋಡ, ಕೆಂಡದಲ್ಲಿ ಹೊಡಿತಾರೆ ಅಂತ.
ಅದು ಹಾ
ವಿಜಿಲ್ ಹೊಡ್ದ ನೋಡಮ್ಮ.
ಇವಾಗ ನಾಳೆ, ಇವತ್ತು ಗುರುವಾರ, ನಾಳೆ ಶುಕ್ರವಾರ, ನಾಳೆಯಿಂದ ಇವತ್ತು ಟೆಂತ್ ರಿಸಲ್ಟು, ನಾಳೆಯಿಂದ ಟ್ಯೂಷನ್ಗೆ ಹೋಗ್ಬೇಕು, ಮಂಡೇಯಿಂದ ಸ್ಕೂಲ್ ಸ್ಟಾರ್ಟು. ಈ ಕಡೆ ಸ್ಕೂಲಲ್ಲಿ ಪಾಠ ಕೇಳಬೇಕು, ಈ ಕಡೆ ಟ್ಯೂಷನಲ್ಲಿ ಪಾಠ ಕೇಳಬೇಕು. ಇನ್ನು ಒಂದು ವರ್ಷ
ಒಂದು ಎತ್ ಕಡೆನೋ ಉಗಿಸ್ಕೊಂಡು ಇತ್ತು ಕಡೆನೋ ಉಗಿಸ್ಕೊಂಡು ಉಪ್ಪಿನಕಾಯಿ ಆಗ್ಬತ್ತೀನಿ ನೋಡು.
ಒಂದು ವರ್ಷ ಕಷ್ಟ ಬಿದ್ರೇನೆ ನೆಕ್ಸ್ಟ್ ವರ್ಷ ಟೆಂತಲ್ಲಿ ಒಳ್ಳೆ ರಿಸಲ್ಟ್ ತಗೊಳಕ್ಕಾಗೋದು ಅಲ್ವಾ ಫ್ರೆಂಡ್?
ಮಾ ನಿನಗೆ ಸಣ್ಣ ಆಗಬೇಕು ಅಂದರೆ ಒಂದು ಇದೈತೆ, ಇದು ಏನು ಹತ್ತು ಕಡೆನೂ.
ಇವಾಗಲೇ ತಾನೇ ಸ್ಕೂಲೆಲ್ಲ ಸ್ಟಾರ್ಟ್ ಆಗ್ತಾ ಇದೆ. ನೀವು ಯಾರಾದರೂ ಸೇರ್ಸೋರಿದ್ರೆ ಗೂಗಲಲ್ಲಿ ಸರ್ಚ್ ಮಾಡಿ, ಆವಾಗ ಅವ್ರದ್ದು ಅಡ್ರೆಸ್ ಸಿಗುತ್ತೆ. ಆವಾಗ ನೀವು ಕೂಡ ಯಾರಾದರೂ ಮಕ್ಕಳು ಓದೋರಿದ್ರೆ, ಯಾರಾದರೂ ಮಕ್ಕಳು ಓದ್ತಾ ಇಲ್ಲ, ತುಂಬ ಡಲ್ ಇದ್ದಾರೆ ಅನ್ನೋರು ಈ ಟ್ಯೂಷನ್ಗೆ ನೀವು ಸೇರಿಸ್ಬೋದು. ತುಂಬ ಚೆನ್ನಾಗಿ ಪಾಠ ಹೇಳ್ಕೊಡ್ತಾರೆ, ಮಕ್ಕಳು ಒಳ್ಳೊಳ್ಳೆ ರಿಸಲ್ಟ್ ತಗೊಳ್ತಾರೆ. ನೀವು ಯಾರಾದರೂ ಹಾಕೋರಿದ್ರೆ ಹಾಕಿ ಮಕ್ಕಳನ್ನ.
ನೆಕ್ಸ್ಟ್ ಡೇ ಇವಾಗ ನನ್ನ ಮಗಳು ಟ್ಯೂಷನ್ಗೆ ಹೋಗಿದ್ದಾಳೆ. ಇವತ್ತು ಫ್ರೈಡೇ. ಟ್ಯೂಷನ್ ಇವತ್ತು ಟೂ ಇಂದ ತ್ರೀ ತರ್ಟಿವರೆಗೂ ಇತ್ತು ಮಧ್ಯಾಹ್ನ. ಅದೇ ಟ್ಯೂಷನ್ನು ನೋಡಿ, ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಅದೇ ಟ್ಯೂಷನ್ನು. ಇವಾಗ ಬಿಡೋ ಟೈಮ್ ಆಯಿತು, ಕರ್ಕೊಂಡೋಗೋಕ್ಕೆ ಬಂದು ಇಲ್ಲಿ ವೆಯ್ಟ್ ಮಾಡ್ತಾ ಇದ್ದೀನಿ. ಇವಾಗ ಬಿಟ್ಟರು ನೋಡಿ, ಬರ್ತಾ ಇದ್ದಾಳೆ ನೋಡಿ, ಮೇಲೆ ಬರ್ತಾ ಇದ್ದಾಳೆ ನೋಡಿ. ಫಸ್ಟ್ ಡೇ ಟ್ಯೂಷನ್ಗೆ ಬಿಟ್ಟಿದ್ದೆ. ಮೇಲ್ಗಡೆ ಕ್ಲಾಸ್ ಇದೆ, ಮೇಲೆ ಟೆಂತ್ ಕ್ಲಾಸ್ ಇದೆ, ಕೆಳಗಡೆ ಎಲ್ಲ ಬೇರೆ ಸ್ಟೂಡೆಂಟ್ಗೆ ಕ್ಲಾಸ್ ಇರುತ್ತೆ. ಎಲ್ಲ ಇವಾಗ ತ್ರೀ ತರ್ಟಿ ಆಯಿತು, ಬಿಟ್ಟರು. ಇವಾಗೆಲ್ಲ ಬರ್ತಾ ಇದ್ದಾರೆ. ಸ್ಲಿಪ್ಪರ್ ಅಲ್ಲೇ ಬಿಟ್ಬಿಟ್ಟು ಇವಾಗ ಮತ್ತೆ ಹೋಗಿದ್ದಾಳೆ ಹಾಕ್ಕೊಂಬರೋಕ್ಕೆ. ಫಸ್ಟ್ ಡೇ ಅಲ್ವಾ, ಸ್ವಲ್ಪ ಕನ್ಫ್ಯೂಸ್ ಆಗಿದೆ, ಅದಕ್ಕೆ ಸ್ಲಿಪ್ಪರ್ನೇ ಮರ್ತು ಬಂದ್ಬಿಟ್ಟು ಇವಾಗ ಮತ್ತೆ ಹೋಗಿದ್ದಾಳೆ, ಬರ್ತಾ ಇದ್ದಾಳೆ ನೋಡಿ. ಒಂದು ನಾಲ್ಕೈದು ಸ್ಕೂಲ್ನವರೆಲ್ಲ ಬರ್ತಾರೆ. ಇವಳ ಜೊತೆ ಫ್ರೆಂಡ್ಸೇ ಒಂದು ಐದಾರು ಜನ ಇದ್ದಾರೆ. ಚೆನ್ನಾಗಿತ್ತಾ?
ಹ್ಞೂ, ಚೆನ್ನಾಗಿತ್ತು.
ಹೆಂಗಿತ್ತು? ಏನು ಪಾಠ ಮಾಡಿದ್ರು?
ಸೈನ್ಸು ಪ್ಲಾಂಟ್ ಬಗ್ಗೆ ಮತ್ತು ಇದು ಕಾರ್ಬನ್ ಡೈಆಕ್ಸೈಡ್ ಬಗ್ಗೆ
ಹ್ಞೂ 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 ಹ್ಞೂ
ಮತ್ತು ನ್ಯೂಕ್ಲಿಯಸ್ ಬಗ್ಗೆ ಮಾಡಿದ್ರು.
ಹಾಂ
ಚೆನ್ನಾಗಿ ಮಾಡಿದ್ರು. ಕನ್ನಡದಲ್ಲೇ ಜೋಕ್ಸ್ ಜೋಕ್ಸ್ ಹೇಳ್ತಾರೆ.
ಹ್ಞೂ ಕನ್ನಡದಲ್ಲಿ
ಕನ್ನಡದಲ್ಲೇ ಜೋಕ್ಸ್ ಮಾಡ್ಕೊಂಡು ಹೇಳ್ಕೊಟ್ರು.
ಹ್ಞೂ. ಟ್ಯೂಷನಿಂದ ಕರ್ಕೊಂಬಂದು ಮತ್ತೆ ವಿಡಿಯೋ ಮಾಡಲಿಲ್ಲ. ಇದು ನೆಕ್ಸ್ಟ್ ಡೇ ಮಾರ್ನಿಂಗು. ನೋಡಿ, ಇವಾಗ ಹುಣಸೆ ಹಣ್ಣು ಚಿತ್ರಾನ್ನ ಮಾಡ್ತಾಯಿದ್ದೀನಿ. ಕರೆಂಟ್ ಇಲ್ಲ, ಟಾರ್ಚ್ ಹಾಕ್ಕೊಂಡು ಮಾಡ್ತಾಯಿದ್ದೀನಿ. ಕಡಲೆ ಬೀಜ ಹಾಕೋದು ಮರ್ತು ಬಿಟ್ಟೆ, ಆಮೇಲೆ ಈರುಳ್ಳಿ ಹಾಕ್ಬಿಟ್ಟೆ. ಈರುಳ್ಳಿ ಹಾಕಿದ್ಮೇಲೆ ನೆನಪಾಯ್ತು ಕಡಲೆ ಬೀಜ ಹಾಕಿಲ್ಲ ಅಂತ. ಅದಕ್ಕೆ ಇವಾಗ ಈರುಳ್ಳಿ ಸೈಡಿಗೆ ಜರುಗಿಸಿ ಕಡಲೆ ಬೀಜ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ಕರೆಂಟ್ ಇಲ್ಲ ಫ್ರೆಂಡ್ಸ್, ಬೆಳಿಗ್ಗೆ ಬೆಳಿಗ್ಗೆನೇ ಟೈಮ್ ಬಂದು ಇವಾಗ ಆರೂವರೆ ಬೆಳಿಗ್ಗೆ, ಇವಾಗಲೇ ಕರೆಂಟ್ ಇಲ್ಲ. ಇದು ಸ್ವಲ್ಪ ಸೈಡಲ್ಲೇ ಫ್ರೈ ಮಾಡ್ತಾಯಿದ್ದೀನಿ. ಫ್ರೈ ಆದಮೇಲೆ ಅದು ಮಿಕ್ಸ್ ಮಾಡ್ತೀನಿ. ಇನ್ನು ಹುಣಸೆಹಣ್ಣು ನೆನೆಸಿಟ್ಟಿದ್ದೀನಿ. ಇಲ್ಲಿ ಅನ್ನ ರೆಡಿಯಾಗಿದೆ. ಇದು ಗೊಜ್ಜು ಮಾಡಿ ಅನ್ನ ಮಿಕ್ಸ್ ಮಾಡೋದು.
ನೋಡಿ, ಗೊಜ್ಜು ರೆಡಿ ಆಯಿತು. ಹುಣ್ ಕಡಲೆ ಬೀಜ ಈರುಳ್ಳಿ ಫ್ರೈ ಆದಮೇಲೆ ಹುಣ್ಸೆಹಣ್ಣು ರಸ ಹಾಕಿದ್ದೀನಿ. ಹುಣ್ಸೆಹಣ್ಣು ರಸ ಹಾಕ್ಬಿಟ್ಟು ಖಾರಕ್ಕೆ ಖಾರದ ಪುಡಿ ಹಾಕಿದ್ದೀನಿ. ಆಮೇಲೆ ಇದೊಂದು ಪ್ಯಾಕೆಟ್ ಹಾಕಿದ್ದೀನಿ. ಇದು ಹಾಕಿದ್ರೆ ಚೆನ್ನಾಗಿರುತ್ತೆ. ಸಿಂಪಲಾಗಿ ಮಾಡೋದು ಚೆನ್ನಾಗಿರುತ್ತೆ. ಎಣ್ಣೆ ಹಾಕಿ, ಸಾಸಿವೆ ಸ್ವಲ್ಪ ಜೀರಿಗೆ ಹಾಕಿ, ಉದ್ದಿನಬೇಳೆ ಕಡಲೆ ಬೀಜ ಫ್ರೈ ಆದಮೇಲೆ ಈರುಳ್ಳಿ ಹಾಕಿ, ಕರ್ಬೇವಿನ ಸೊಪ್ಪು ಸ್ವಲ್ಪ ಹಾಕಿ, ಅದು ಫ್ರೈ ಆದಮೇಲೆ ಉಪ್ಪು, ಅರಶಿನ ಪುಡಿ, ನೆನೆಸಿಟ್ಟಿರೋ ಹುಣಸೆಹಣ್ಣು ಗೊಜ್ಜು ಹಿಂಡ್ಬಿಟ್ಟು ಹಾಕಿ, ಖಾರಕ್ಕೆ ಎಷ್ಟು ಬೇಕು ನಿಮಗೆ ಖಾರ ಅದನ್ನು ಖಾರದ ಪುಡಿ ಹಾಕಿ, ಸ್ವಲ್ಪ ಮ್ಯಾಜಿಕ್ ಮಸಾಲ ಹಾಕಿ ಚೆನ್ನಾಗಿ ಕುದ್ದಿದ ಮೇಲೆ ಅನ್ನ ಮಿಕ್ಸ್ ಮಾಡಿದ್ರೆ ಆಯಿತು. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ರೆ ಆಯಿತು. ಇವತ್ತು ಬೆಳಿಗ್ಗೆನೇ ಹುಣಸೆ ಹಣ್ಣು ಚಿತ್ರಾನ್ನ ಮಾಡಿದ್ದೀನಿ. ಸಿಂಪಲ್ಲಾಗಿ ಬೇಗ ಆಗುತ್ತೆ. ಟೊಮೊಟೊ ಇರಲಿಲ್ಲ, ಟೊಮೊಟೊ ಖಾಲಿಯಾಗಿತ್ತು, ಅದಕ್ಕೆ ಹುಣಸೆ ಹಣ್ಣು ಮಾಡಿದೆ. ನೋಡಿದ್ರಲ್ಲ, ನಿನ್ನೆ ನನ್ನ ಮಗಳು ಟ್ಯೂಷನ್ಗೆ ಹೋಗಿದ್ದು, ಚೆನ್ನಾಗಿ ಪಾಠ ಹೇಳ್ಕೊಡ್ತಾರೆ. ಫಸ್ಟು ಭಯ ಆಗ್ತಾಯಿತ್ತು ಅವಳಿಗೆ ಏನು ಮಾಡ್ತಾರೋ ಅಂತ. ಆಮೇಲೆ ಅವಳಿಗೆ ಇಷ್ಟ ಆಯಿತು, ಚೆನ್ನಾಗಿ ಹೇಳ್ಕೊಟ್ರು ಅಂತ ಹೇಳಿದ್ಲು. ಚೆನ್ನಾಗಿತ್ತಾ ಚಿಂಟು ಟ್ಯೂಷನು? ಚೆನ್ನಾಗಿತ್ತಂತೆ. ಡೈಲಿ ವಾಟ್ಸಪ್ಪಲ್ಲಿ ಹಾಕ್ತಾರೆ ಟೈಮಿಂಗ್ಸು. ಆ ಟೈಮಿಂಗ್ಸ್ನ ನೋಡಿಕೊಂಡು ಯಾವ ಸಬ್ಜೆಕ್ಟು ಅಂತ ನೋಡಿಕೊಂಡು ಅದು ಬುಕ್ ತಗೊಂಡು ಹೋಗ್ಬೇಕು. ಇನ್ನೇನು ಮಂಡೇಯಿಂದನೂ ಸ್ಕೂಲ್ ಸ್ಟಾರ್ಟ್ ಆಗುತ್ತೆ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಲ್ಲೇ ಮುಗಿಸ್ತೀನಿ. ಮತ್ತೆ ನಾನು ನಿಮಗೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ. Bye friend.